ಅಶೋಕ ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಅಲಿ ಖಾನ್ ಮೆಹಮೂದಾಬಾದ್ ಅವರ ಬಂಧನ ಭಾರತದ ಶೈಕ್ಷಣಿಕ, ರಾಜಕೀಯ ಮತ್ತೆ ಸಾಮಾಜಿಕ ವಲಯಗಳಲ್ಲಿ ತೀವ್ರ ಚರ್ಚೆ ಮತ್ತೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಆಪರೇಷನ್ ಸಿಂಧೂರ್ ಕುರಿತು ಅವರು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಕ್ತಪಡಿಸಿದಂತಹ ಅಭಿಪ್ರಾಯಗಳಿಗಾಗಿ ಹರಿಯಾಣ ಪೊಲೀಸರು ಅವರನ್ನ ದೇಶದ್ರೋಹದಂತಹ ಗಂಭೀರ ಆರೋಪಗಳ ಅಡಿಯಲ್ಲಿ ಬಂಧಿಸಿರೋದು ವಾಕ್ ಸ್ವಾತಂತ್ರ್ಯ ಮತ್ತೆ ಪ್ರಜಾಪ್ರಭುತ್ವದ ಮೌಲ್ಯಗಳ ಕುರಿತು ಗಂಭೀರ ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಟೀಕೆಗಳನ್ನ ಸಹಿಸಿಕೊಳ್ಳದ ಸರ್ಕಾರ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸುವಂತಹ ಧೋರಣೆಯ ಬಗ್ಗೆ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾ ಇದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಆಕ್ರೋಶ ಪ್ರಮುಖವಾಗಿ ಕಾಣಿಸಿದ್ದು ನೂರಾರು ಅಭಿಪ್ರಾಯಗಳು, ಖಂಡನೆಗಳು ಮತ್ತೆ ವಿಶ್ಲೇಷಣೆಗಳು ಪ್ರಕಟ ಆಗಿವೆ. ಪ್ರೊಫೆಸರ್ ಮೆಹಮೂದಾಬಾದ್ ಅವರು ಮೇ 8 ಮತ್ತೆ ಮೇ 11, 2025ರಂದು ಮಾಡಿದಂತಹ ಎರಡು ಪ್ರಮುಖ ಪೋಸ್ಟ್ಗಳು ಈ ಚರ್ಚೆಯ ಕೇಂದ್ರ ಬಿಂದುವಾಗಿವೆ. ಮೇ 8, 2025ರ ಪೋಸ್ಟ್ನಲ್ಲಿ ಅವರು ಈ ರೀತಿ ಹೇಳಿದ್ದಾರೆ. ಈ ಪೋಸ್ಟ್ನಲ್ಲಿ ಅವರು ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ಸರ್ಕಾರೇತರ ಶಕ್ತಿಗಳು ಮತ್ತೆ ಸೇನೆಯ ನಡುವಿನ ವ್ಯತ್ಯಾಸವನ್ನ ಭಾರತವು ಕಾರ್ಯತಂತ್ರವಾಗಿ ಅಳಿಸಾಕುವಂತ ಹೊಸ ಹಂತವನ್ನ ಪ್ರವೇಶಿಸಿದೆ ಅಂತ ವಿಶ್ಲೇಷಿಸ್ತಾರೆ. ಯಾವುದೇ ಭಯೋತ್ಪಾದಕ ಚಟುವಟಿಕೆ ಸಾಂಪ್ರದಾಯಿಕ ಸೇನಾ ಪ್ರತಿಕ್ರಿಯೆ ಇರುತ್ತೆ. ಹೀಗಾಗಿ ಭಯೋತ್ಪಾದಕರ ಹಿಂದೆ ಅಡಗಿಕೊಳ್ಳೋದಕ್ಕೆ ಪಾಕಿಸ್ತಾನಿ ಸೇನೆಗೆ ಇನ್ನು ಮುಂದೆ ಸಾಧ್ಯ ಇಲ್ಲ ಅಂತ ಅವ್ರು ಪ್ರತಿಪಾದಿಸ್ತಾರೆ. ಪಾಕಿಸ್ತಾನಿ ಸೇನೆಯು ದೀರ್ಘಕಾಲದಿಂದ ಈ ಪ್ರದೇಶವನ್ನು ಅಸ್ಥಿರಗೊಳಿಸೋದಿಕ್ಕೆ ಸೇನಾ ಬಲವುಳ್ಳಂತಹ ಸರ್ಕಾರೇತರ ಶಕ್ತಿಗಳನ್ನ ಬಳಸ್ಕೊಂಡಿದೆ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾವೇ ಬಲಿಪಶುಗಳು ಅಂತ ಬಿಂಬಿಸ್ಕೊಂಡಿದೆ ಅಂತ ಅವರು ಟೀಕೆ ಮಾಡ್ತಾರೆ. ಆಪರೇಷನ್ ಸಿಂಧೂರ್ ಭಾರತ ಪಾಕ್ ಸಂಬಂಧಗಳಲ್ಲಿದ್ದಂತಹ ಹಳೆಯ ಕಲ್ಪನೆಗಳನ್ನ ಮರುಹೊಂದಿಸಿದೆ ಅಂತ ಹೇಳ್ತಾರೆ. ಆದ್ರೆ ಭಾರತೀಯ ಸೇನಾ ಪಡೆಗಳು ಅನಗತ್ಯ ಉದ್ವಿಗ್ನತೆಯನ್ನ ತಪ್ಪಿಸೋದಿಕ್ಕೆ ಸೇನಾ ಅಥವಾ ನಾಗರಿಕ ಸ್ಥಳಗಳನ್ನ ಗುರಿಯಾಗಿಸದಿರೋದಕ್ಕೆ ಕಾಳಜಿಯನ್ನ ವಹಿಸಿದೆ ಅಂತ ಶ್ಲಾಘಿಸ್ತಾರೆ. ನಿಮ್ಮ ಭಯೋತ್ಪಾದನಾ ಸಮಸ್ಯೆಯನ್ನ ನೀವು ನಿಭಾಯಿಸದೇ ಇದ್ರೆ ನಾವು ನಿಭಾಯಿಸ್ತೀವಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ಇದು ನೀಡಿದೆ ಅಂತ ಹೇಳ್ತಾರೆ ಪ್ರೊಫೆಸರ್ ಮೆಹಮೂದಾಬಾದ್. ಯುದ್ಧದ ಭೀಕರತೆ ಮತ್ತೆ ಅದರಿಂದ ಬಡವರ ಮೇಲೆ ಆಗುವಂತಹ ಅಸಮಾನ ಪರಿಣಾಮಗಳನ್ನ ಅವರು ಒತ್ತಿ ಹೇಳ್ತಾರೆ. ರಾಜಕಾರಣಿಗಳು ಮತ್ತೆ ರಕ್ಷಣಾ ಕಂಪನಿಗಳು ಮಾತ್ರನೇ ಈ ಯುದ್ಧದಿಂದ ಲಾಭ ಪಡಿತಾರೆ ಅಂತ ಅವರು ವಿಷಾದಿಸ್ತಾರೆ. ಇನ್ನು ಕೊನೆಯಲ್ಲಿ ಕರ್ನಲ್ ಸೋಫಿಯಾ ಕುರೇಶಿ ಅವರನ್ನ ಶ್ಲಾಘಿಸ್ತಾ ಇರುವಂತಹ ಬಲಪಂಥೀಯ ವ್ಯಾಖ್ಯಾನಕಾರರು ಗುಂಪು ಹತ್ಯೆ, ಅನಿಯಂತ್ರಿತ ಬುಲ್ಡೋಸಿಂಗ್ ಮತ್ತೆ ಬಿಜೆಪಿ ದ್ವೇಷದ ರಾಜಕಾರಣದಿಂದ ಸಂತ್ರಸ್ತರಾದವರನ್ನ ಭಾರತೀಯ ಪ್ರಜೆಗಳು ಅಂತ ರಕ್ಷಿಸೋದಿಕ್ಕೆ ಅಷ್ಟೇ ಗಟ್ಟಿಯಾಗಿ ಆಗ್ರಹಿಸಬಹುದಾ ಅಂತ ಪ್ರಶ್ನೆ ಮಾಡ್ತಾರೆ. ಇಬ್ಬರು ಮಹಿಳಾ ಸೈನಿಕರು ತಮ್ಮ ಕಾರ್ಯಾಚರಣೆಯನ್ನ ಪ್ರಸ್ತುತಪಡಿಸಿದ ದೃಶ್ಯಗಳು ಮುಖ್ಯವಾದ್ರೂ ಕೂಡ ಅವು ನೆಲದ ವಾಸ್ತವಕ್ಕೆ ಬದಲಾಗಬೇಕು, ಇಲ್ಲದೇ ಇದ್ರೆ ಅದು ಕೇವಲ ಕಪಟತನ ಅಂತ ಹೇಳ್ತಾರೆ. ಭಾರತವು ತನ್ನ ವೈವಿಧ್ಯತೆಯಲ್ಲಿ ಒಂದಾಗಿರುವಂತಹ ಕಲ್ಪನೆ ಇನ್ನೂ ಸಂಪೂರ್ಣವಾಗಿ ಸತ್ತಿಲ್ಲ ಅನ್ನೋದಕ್ಕೆ ಈ ಪತ್ರಿಕಾಗೋಷ್ಠಿ ಒಂದು ಪುಟ್ಟ ನೋಟ ಅಂತ ಹೇಳಿ ಜೈ ಹಿಂದ್ ಅಂತ ಮುಗಿಸ್ತಾರೆ. ಹಾಗೆ ಮೇ 11, 2025ರ ಪೋಸ್ಟ್ನಲ್ಲಿ ಅವರು ಈ ರೀತಿ ಕಳವಳವನ್ನು ವ್ಯಕ್ತಪಡಿಸ್ತಾರೆ. ಈ ಪೋಸ್ಟ್ನಲ್ಲಿ ಅವರು ಯುದ್ಧಕ್ಕಾಗಿನ ಕುರುಡು ರಕ್ತದಾಹದ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾರೆ. ಕದನ ವಿರಾಮದ ಹೊರತಾಗಿನೂ ಕೆಲವರು ಯುದ್ಧಕ್ಕಾಗಿ ಹಂಬಲಿಸ್ತಾ ಇರೋದನ್ನ ಟೀಕೆ ಮಾಡ್ತಾರೆ. ನಾಗರಿಕರ ಮೇಲೆ ಯುದ್ಧದ ಪರಿಣಾಮವು ಈಗ ಹೆಚ್ಚಾಗಿದೆ ಅಂತ ಅವ್ರು ಹೇಳ್ತಾರೆ. ಒಂದು ದೇಶವನ್ನ ಅಳಿಸಾಕೋದಿಕ್ಕೆ ಕರೆ ನೀಡೋದು ಅಂತ ಅಂದ್ರೆ ಇಡೀ ಜನರ ಸಾಮೂಹಿಕ ಹತ್ಯೆಗೆ ಕರೆ ನೀಡಿದಂತೇನಾ ಅಂತ ಪ್ರಶ್ನೆ ಮಾಡ್ತಾರೆ. ಅವರನ್ನ ಅಳಿಸ್ ಹಾಕಿ, ಮುಗಿಸ್ಬಿಡಿ, ನಾಶ ಮಾಡಿ ಮುಂತಾದ ಮಾತುಗಳ ಅರ್ಥವನ್ನ ಯೋಚಿಸುವಂತೆ ಅವರು ಒತ್ತಾಯ ಮಾಡ್ತಾರೆ. ಇತರರನ್ನ ಅಮಾನವೀಯಗೊಳಿಸಿದಾಗ ಮಾತ್ರನೇ ಅಂತಹ ವಿನಾಶವನ್ನ ಕೋರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಗಡಿಗಳಿಂದ ದೂರ ಇರೋರು ಯುದ್ಧವನ್ನ ವಿಡಿಯೋ ಗೇಮ್ನ ಹಾಗೆ ಭಾವಿಸ್ತಾರೆ ಅನ್ನೋದು ಅವರು ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಯುದ್ಧವು ಲಾಭ ಮತ್ತೆ ದುರಾಸೆನೆ ಹೊರತು ಆದರ್ಶಗಳು ಮತ್ತೆ ಮೌಲ್ಯಗಳ ಬಗ್ಗೆ ಅಲ್ಲ ಅಂತ ಅವ್ರು ಪ್ರತಿಪಾದಿಸ್ತಾರೆ. ಗೀತೆಯು ಯುದ್ಧಕ್ಕೆ ಹೋಗುವಂತ ಕಾರಣಗಳಾದ ಧರ್ಮ, ಕರ್ತವ್ಯ ಮತ್ತೆ ನ್ಯಾಯದಂತಹ ಸಂಕೀರ್ಣ ನೈತಿಕ ಸಂದಿಗ್ಧತೆಗಳ ಬಗ್ಗೆ ಮಾತನಾಡುತ್ತೆ ಅಂತ ಹೇಳಿ ಅಹಂಕಾರ ಮತ್ತೆ ಅದರಿಂದ ಉಂಟಾಗುವಂತಹ ತಪ್ಪು ಸಿದ್ಧಾಂತಗಳಿಗಾಗಿ ಹೋರಾಡುವಂತಹ ಯುದ್ಧಗಳು ಯಾವತ್ತಿಗೂ ನ್ಯಾಯಯುತವಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ವಾದಿಸ್ತಾರೆ. ಪ್ರವಾದಿ ಮತ್ತೆ ಇಮಾಮ್ ಅಲಿ ಅವರ ಉದಾಹರಣೆಗಳನ್ನ ನೀಡ್ತಾ ತಾಳ್ಮೆ ಮತ್ತೆ ಅಹಂಕಾರವನ್ನ ಬದಿಗಿಡುವಂತಹ ಮಹತ್ವವನ್ನ ಅವ್ರು ಸಾರ್ತಾರೆ. ಈ ಪೋಸ್ಟ್ಗಳಿಗಾಗಿ ಪ್ರೊಫೆಸರ್ ಮೆಹಮೂದಾಬಾದ್ ಅವರನ್ನ ಹರಿಯಾಣ ಪೊಲೀಸರು ದೆಹಲಿ ಅವರ ನಿವಾಸದಿಂದ ಅರೆಸ್ಟ್ ಮಾಡಿದ್ದಾರೆ. ಅವ್ರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ BNS ಅಂದ್ರೆ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತಹ ಕೃತ್ಯಗಳು, ಸಾಮರಸ್ಯ ಕದಡುವಂತಹ ಹೇಳಿಕೆಗಳು, ಪ್ರತ್ಯೇಕತಾವಾದ, ಸಶಸ್ತ್ರ ಬಂಡಾಯ ಅಥವಾ ವಿಧ್ವಂಸಕ ಚಟುವಟಿಕೆಗಳಿಗೆ ಪ್ರಚೋದನೆ ನೀಡೋದು ಮತ್ತೆ ಧಾರ್ಮಿಕ ನಂಬಿಕೆಗಳನ್ನು ಅವಮಾನಿಸುವಂತಹ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಹರಿಯಾಣ ರಾಜ್ಯ ಮಹಿಳಾ ಆಯೋಗ ಮತ್ತೆ ಬಿಜೆಪಿ ಯುವ ಮೋರ್ಚಾದ ಪದಾಧಿಕಾರಿಯೊಬ್ಬರು ನೀಡಿದಂತಹ ದೂರುಗಳು ಈ ಬಂಧನಕ್ಕೆ ಆಧಾರ ಆಗಿವೆ. ಮಹಿಳಾ ಆಯೋಗವು ಪ್ರಾಧ್ಯಾಪಕರ ಹೇಳಿಕೆಗಳು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿನ ಮಹಿಳಾ ಅಧಿಕಾರಿಗಳನ್ನ ಅವಮಾನಿಸಿವೆ ಮತ್ತೆ ಕೋಮು ಅಶಾಂತಿಯನ್ನು ಉತ್ತೇಜಿಸಿವೆ ಅಂತ ಆರೋಪ ಮಾಡಿದೆ. ಇನ್ನು ಪ್ರೊಫೆಸರ್ ಮಹಮೂದಾಬಾದ್ ಅವರ ಬಂಧನವು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗಿದೆ. ಅನೇಕ ಗಣ್ಯರು, ರಾಜಕಾರಣಿಗಳು, ಪತ್ರಕರ್ತರು, ಶಿಕ್ಷಣ ತಜ್ಞರು ಮತ್ತೆ ಸಾಮಾನ್ಯ ನಾಗರಿಕರು ಕೂಡ ಇದನ್ನ ವಾಕ್ ಸ್ವಾತಂತ್ರ್ಯದ ಮೇಲಿನ ಹಲ್ಲೆ ಅಂತ ಖಂಡಿಸ್ತಾ ಇದ್ದಾರೆ. ಪ್ರೊಫೆಸರ್ ಮೆಹಮೂದಾಬಾದ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ SITಯನ್ನ ರಚನೆ ಮಾಡಬೇಕು ಮತ್ತೆ ಇಂಥ ಅಪ್ರಬುದ್ಧ ಬಂಧನಗಳು ಯಾಕೆ ನಡೀತಾ ಇವೆ ಅನ್ನೋದನ್ನ ಪರಿಶೀಲಿಸಬೇಕು. ನಮ್ಮ ಪ್ರಜಾಪ್ರಭುತ್ವ FIR ರಾಜ್ಯ ಆಗ್ತಾ ಇದೆ, ಜನರಿಗೆ ಎಚ್ಚೆತ್ತುಕೊಳ್ಳದಿದ್ರೆ ಅದು ಅವ್ರ ಮನೆಗಳಿಗೂ ಕೂಡ ತಲುಪುತ್ತೆ ಅಂತ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಶೋಕ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಅಲಿ ಖಾನ್ ಮೆಹಮೂದ್ ಅವರ ಬಂಧನ ಬಿಜೆಪಿಯು ತನಗೆ ಇಷ್ಟ ಇಲ್ಲದ ಯಾವುದೇ ಅಭಿಪ್ರಾಯಕ್ಕೆ ಎಷ್ಟು ಭಯಭೀತವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಪ್ರಜಾಪ್ರಭುತ್ವ ಎತ್ತರವಾಗಿ ನಿಲ್ಲಬೇಕು ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಅಲಿ ಖಾನ್ ಮೆಹಮೂದಾಬಾದ್ ಅವರನ್ನ ಚಿಂತನಶೀಲ ಫೇಸ್ಬುಕ್ ಪೋಸ್ಟ್ಗಾಗಿ ಬಂಧಿಸಲಾಗಿದೆ. ಇದು ಮೋದಿ ಸರ್ಕಾರದ ಅಡಿಯಲ್ಲಿನ ನವಭಾರತದ ಸ್ಥಿತಿ. ಅವರ ಏಕೈಕ ತಪ್ಪು ಅವರು ಈ ಒಂದು ಪೋಸ್ಟ್ ಅನ್ನ ಬರೆದಿದ್ದು ಮತ್ತೆ ಅವರ ಇನ್ನೊಂದು ತಪ್ಪು ಅವರ ಹೆಸರು ಅಂತ ಕಾಂಗ್ರೆಸ್ ಮಾಧ್ಯಮ ಮತ್ತೆ ಪ್ರಚಾರ ವಿಭಾಗದ ಅಧ್ಯಕ್ಷ ಪವನ್ ಖೇರಾ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಶೋಕ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಅಲಿ ಖಾನ್ ಮೆಹಮೂದಾಬಾದ್ ಅವರ ಬಂಧನ ಸಂಪೂರ್ಣವಾಗಿ ಅಪ್ರಜಾಸತ್ತಾತ್ಮಕವಾಗಿದೆ. ಈ ಅಪಾಯವನ್ನು ಅರಿತು ಧ್ವನಿ ಎತ್ತುವಂತಹ ಅವಶ್ಯಕತೆ ಇದೆ ಅಂತ ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ಮುಖ್ಯಸ್ಥ ಮತ್ತೆ ರಾಜ್ಯಸಭಾ ಸಂಸದ ಇಮ್ರಾನ್ ಪ್ರತಾಪ್ ಗಡಿಯ ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಪೋಸ್ಟ್ನಲ್ಲಿ ಬಂಧಿಸುವಂಥದ್ದು ಏನಿದೆ ಅಂತ ಖ್ಯಾತ ಸಂಗೀತ ನಿರ್ದೇಶಕ ವಿಶಾಲ್ ದದ್ಲಾನಿ ಅವರು ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಪೋಸ್ಟ್ ಅನ್ನ ಶೇರ್ ಮಾಡಿಕೊಂಡು ಪ್ರಶ್ನೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಪ್ರೊಫೆಸರ್ ಮೆಹಮೂದಾಬಾದ್ ವಿರುದ್ಧದ ಕ್ರಿಮಿನಲ್ ಪ್ರಕರಣವನ್ನ ರದ್ದುಗೊಳಿಸಿ ಅವರನ್ನ ತಕ್ಷಣನೇ ಬಿಡುಗಡೆಗೊಳಿಸಬೇಕು ಅಂತ ನಾವು ಎದುರು ನೋಡ್ತಾ ಇದ್ದೀವಿ ಅಂತ ದಿ ಹಿಂದೂ ಪತ್ರಿಕೆಯ ಮಾಜಿ ಪ್ರಧಾನ ಸಂಪಾದಕ ಎನ್ ರಾಮ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಪತ್ರಕರ್ತೆ ಕರಣ್ಜಿತ್ ಕೌರ್ ಅವರು ತಮ್ಮ ಲೇಖನದಲ್ಲಿ ಆಪರೇಷನ್ ಸಿಂಧೂರ್ನಿಂದ ಉಂಟಾಗಿದ್ದಂಥ ರಾಷ್ಟ್ರೀಯ ಐಕ್ಯತೆಯ ಭಾವನೆ ಒಂದು ವಾರದೊಳಗೆ ಹೇಗೆ ಕರಗಿ ಹೋಯಿತು ಅನ್ನೋದನ್ನ ವಿವರಿಸ್ತಾರೆ. ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಪೋಸ್ಟ್ಗಳು ಪಾಕಿಸ್ತಾನವನ್ನ ಟೀಕಿಸಿ ಭಾರತದ ಹೊಸ ನಿಲುವನ್ನ ಶ್ಲಾಘಿಸಿದ್ವು ಮತ್ತೆ ನಾಗರಿಕರ ಜೀವಹಾನಿಯನ್ನ ತಪ್ಪಿಸೋದ್ರ ಬಗ್ಗೆ ಕಾಳಜಿಯನ್ನು ವಹಿಸಿದ್ವು ಅನ್ನೋದನ್ನ ಅವರು ಒತ್ತಿ ತೋರಿಸ್ತಾರೆ. ಕರಣ್ಜಿತ್ ಕೌರ್ ಅವರು ಮೆಹಮೂದಾಬಾದ್ ಬರೆದಿದ್ದಕ್ಕೂ ಮತ್ತೆ ಅವ್ರ ಮೇಲೆ ಆರೋಪ ಮಾಡಿರೋದಕ್ಕೂ ಇರುವಂತಹ ಅಂತರವು ಕೇವಲ ವಾಕ್ ಸ್ವಾತಂತ್ರ್ಯದ ಬಗ್ಗೆ ಮಾತ್ರ ಅಲ್ಲ, ಮೂಲಭೂತ ಸಾಕ್ಷರತೆಯ ಬಗ್ಗೆಯೂ ಕೂಡ ಗೊಂದಲಕಾರಿ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ ಅಂತ ಹೇಳ್ತಾರೆ. ಮಹಿಳಾ ಆಯೋಗ ಇದಕ್ಕಿಂತ ತನ್ನ ವ್ಯಾಪ್ತಿಯಲ್ಲಿ ಬರುವಂತಹ ಗಂಭೀರ ಸಮಸ್ಯೆಗಳತ್ತ ಗಮನ ಹರಿಸಬಹುದಾಗಿತ್ತು ಅಂತ ಅವರು ಸೂಚಿಸ್ತಾರೆ. ಭಾರತದಲ್ಲಿ ಮುಸ್ಲಿಂ ಬುದ್ಧಿಜೀವಿಗಳನ್ನ ಗುರಿಯಾಗಿಸುವಂತಹ ಮಾದರಿಯು ಅದೇ ಸವಕಲು ಟೆಂಪ್ಲೇಟ್ ಅನ್ನ ಅನುಸರಿಸುತ್ತೆ. ಮೆಹಮೂದಾಬಾದ್ ಅವರಂಥವರನ್ನ ಗುರಿಯಾಗಿಸೋದು ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸುತ್ತೆ. ನಿಮ್ಮ ಸ್ಥಾನವನ್ನ ತಿಳಿದುಕೊಳ್ಳಿ ಅನ್ನುವಂಥ ಸಂದೇಶವದು ಅಂತ ಕರಣ್ಜಿತ್ ಕೌರ್ ಅವರು ತಮ್ಮ ವಿಶ್ಲೇಷಣೆಯಲ್ಲಿ ತೀಕ್ಷ್ಣವಾಗಿ ಹೇಳ್ತಾರೆ. ಭಾರತ ನಿಜವಾಗಿಯೂ ವೈವಿಧ್ಯತೆಯಲ್ಲಿ ಏಕತೆಗೆ ಬದ್ಧವಾಗಿದ್ರೆ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಕ್ಕಾಗಿ ತನ್ನ ಪ್ರಾಧ್ಯಾಪಕರನ್ನ ಜೈಲಿಗೆ ಹಾಕುವಂತ ಅಗತ್ಯ ಇರೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಲಾಗ್ತಾ ಇದೆ ಅನ್ನುವಂಥ ಒಂದು ಆಕ್ರೋಶ ಪ್ರಬಲವಾಗಿ ಕೇಳಿಬಂದಿದೆ. ಪವನ್ ಖೇರಾ ಅವರು ಇನ್ನೊಂದು ತಪ್ಪು ಅವರ ಹೆಸರು ಅಂತ ಹೇಳಿದ್ದಾರೆ. ರವೀಶ್ ಕುಮಾರ್ ಅವರು ಮುಸ್ಲಿಂರನ್ನ ಗುರಿಯಾಗಿಸುವಂತಹ ರಾಜಕೀಯ ಅನ್ನುವಂಥ ಒಂದು ಮಾತು ಮತ್ತೆ ಕರಣ್ಜಿತ್ ಕೌರ್ ಅವರ ಮುಸ್ಲಿಂ ಬುದ್ಧಿಜೀವಿಗಳನ್ನ ಗುರಿಯಾಗಿಸುವಂತಹ ಮಾದರಿಯ ವಿಶ್ಲೇಷಣೆಗಳು ಹೇಗೆ ಮುಸ್ಲಿಂರನ್ನ ಗುರಿಯಾಗಿಸಲಾಗ್ತಾ ಇದೆ ಅನ್ನೋದನ್ನ ತೋರಿಸಿದೆ ಇಲ್ಲಿ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವು ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಬಂಧನವನ್ನ ಬಲವಾಗಿ ಖಂಡಿಸಿದ್ರು ಕೂಡ ಪಕ್ಷದ ಅಗ್ರ ನಾಯಕರಾದಂತಹ Rahul Gandhi ಮತ್ತೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಈ ವಿಷಯದ ಬಗ್ಗೆ ನಿರ್ದಿಷ್ಟವಾಗಿ ಯಾವುದೇ ಹೇಳಿಕೆಯನ್ನ ನೀಡದೆ ಮೌನ ವಹಿಸಿರೋದು ಚರ್ಚೆಗ್ರಾಸ ಆಗಿದೆ. ಈಗ ಮೆಹಮೂದಾಬಾದ್ ಅನ್ನುವಂಥ ಮುಸ್ಲಿಂ ಹೆಸರಿರೋದ್ರಿಂದ ಈ ಮೌನನ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಈ ಮೌನವು ಅಲ್ಪಸಂಖ್ಯಾತರ ಹಕ್ಕುಗಳ ಪರವಾಗಿ ನಿಲ್ಲುವಲ್ಲಿ ಪಕ್ಷದ ಉನ್ನತ ನಾಯಕತ್ವದ ಬದ್ಧತೆಯ ಬಗ್ಗೆ ಸಂದೇಹವನ್ನ ಮೂಡಿಸಬಹುದು ಅನ್ನುವಂಥ ವಿಶ್ಲೇಷಣೆಗಳು ಕೇಳಿಬರ್ತಾ ಇವೆ. ಇನ್ನು ಈ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಬಿಜೆಪಿ ಸಚಿವ ಕುನ್ವರ್ ವಿಜಯ್ ಶಾ ಅವರ ಕರ್ನಲ್ ಸೋಫಿಯಾ ಖುರೇಶ್ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆದು ವಿವಾದವನ್ನ ಸೃಷ್ಟಿಸಿದ್ದ ಪ್ರಕರಣವನ್ನ ಅನೇಕರು ಹೋಲಿಕೆ ಮಾಡ್ತಾ ಇದ್ದಾರೆ. ಮಧ್ಯಪ್ರದೇಶ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಮಧ್ಯಪ್ರವೇಶಿಸಿ ಸಚಿವರ ಹೇಳಿಕೆಯನ್ನ ಅವಹೇಳನಕಾರಿ ಅಂತ ಬಣ್ಣಿಸಿದೆ ಮತ್ತೆ ಅವ್ರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ನಿರ್ದೇಶನವನ್ನ ನೀಡಿದೆ. ಸುಪ್ರೀಂ ಕೋರ್ಟ್ ಕೂಡ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯು ಜವಾಬ್ದಾರರಾಗಿರಬೇಕು ಅಂತ ಕಟುವಾಗಿ ಹೇಳಿದೆ. ಆದ್ರೂ ಸಚಿವ ವಿಜಯ್ ಶಾ ಅವರನ್ನ ಇನ್ನೂ ಕೂಡ ಅರೆಸ್ಟ್ ಮಾಡಲಾಗಿಲ್ಲ. ಇನ್ನು ಈ ನಡುವೆ ಸೋಮವಾರ ಅವ್ರ ಬಂಧನಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿತು. ಇದಕ್ಕೆ ವ್ಯತಿರಿಕ್ತವಾಗಿ ಪ್ರೊಫೆಸರ್ ಮೆಹಮೂದಾಬಾದ್ ಅವರು ವ್ಯಂಗ್ಯ ಮಿಶ್ರಿತ ವಿಮರ್ಶಾತ್ಮಕ ಹೇಳಿಕೆಯನ್ನ ನೀಡಿದ್ದಕ್ಕಾಗಿ ತಕ್ಷಣ ಬಂಧನಕ್ಕೊಳಗಾಗ್ತಾರೆ. ಕಾನೂನಿನ ಈ ಆಯ್ದ ಅನ್ವಯವು ಕಾನೂನು ಎಲ್ರಿಗೂ ಸಮಾನ ಅನ್ನುವಂಥ ಒಂದು ತತ್ವದ ಸ್ಪಷ್ಟ ಉಲ್ಲಂಘನೆ ಅಂತ ವ್ಯಾಪಕವಾಗಿ ಟೀಕಿಸಲಾಗ್ತಾ ಇದೆ. ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಬಂಧನವು ಭಾರತದಲ್ಲಿನ ಪ್ರಜಾಪ್ರಭುತ್ವದ ಆರೋಗ್ಯ ಮತ್ತೆ ವಾಕ್ ಸ್ವಾತಂತ್ರ್ಯದ ಸ್ಥಿತಿಗತಿಯ ಬಗ್ಗೆ ಗಂಭೀರ ಕಳವಳಗಳನ್ನು ಮೂಡಿಸ್ತಾ ಇದೆ.
ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರ ನಾಗರಿಕರು ತಮ್ಮದೇ ಸರ್ಕಾರವನ್ನ ಟೀಕೆ ಮಾಡೋದು ಯಾವುದೇ ಮುಕ್ತ ಪ್ರಜಾಪ್ರಭುತ್ವದ ಹೆಗ್ಗುರುತು ಅನ್ನುವಂಥ ಒಂದು ಇತ್ತೀಚಿನ ಮಾತುಗಳ ಹೊರತಾಗಿನೂ ಪ್ರೊಫೆಸರ್ ಮೆಹಮೂದಾಬಾದ್ ಅವರ ಪ್ರಕರಣವು ಇದಕ್ಕೆ ತದ್ವಿರುದ್ಧವಾದಂತಹ ಚಿತ್ರಣವನ್ನ ನೀಡ್ತಾ ಇದೆ. ಸರ್ಕಾರದ ನೀತಿಗಳನ್ನ ವಿಮರ್ಶಿಸುವಂತಹ ಧ್ವನಿಗಳನ್ನ ಹತ್ತಿಕ್ಕೋದಿಕ್ಕೆ ಕಾನೂನನ್ನ ಅಸ್ತ್ರವಾಗಿ ಬಳಸಲಾಗ್ತಾ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇವೆ. ಇದು ಸಮಾಜದಲ್ಲಿ ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿ ಮುಕ್ತ ಚಿಂತನೆ ಮತ್ತೆ ಚರ್ಚೆಗಳನ್ನ ಮೊಟಕುಗೊಳಿಸುವಂತಹ ಒಂದು ಪ್ರಯತ್ನ ಅಂತ ಹಲವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ ಮಾರ್ಗದರ್ಶನಗಳ ಹೊರತಾಗಿಯೂ ಪೊಲೀಸರು ಹಾಗೆ ಬಿಜೆಪಿ ಸರ್ಕಾರಗಳು ತಮಗ್ ಬೇಕಾದ ಹಾಗೆ ವರ್ತಿಸೋದು ಮುಂದುವರೆದಿದೆ. ಒಂದು ಕಡೆಗೆ ನ್ಯಾಯ, ಸಮಾನತೆ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ಗೌರವಿಸುವಂತಹ ದಾರಿ ಇದ್ರೆ, ಮತ್ತೊಂದು ಕಡೆಗೆ ಅಧಿಕಾರದ ದುರುಪಯೋಗ, ಅಸಹಿಷ್ಣುತೆ ಮತ್ತೆ ಕಾನೂನಿನ ಆಯ್ದ ಅನ್ವಯದತ್ತ ಕೊಂಡೊಯ್ಯುವಂತಹ ದಾರಿ ಇದೆ. ಈ ಪ್ರಕರಣವು ವಿಮರ್ಶೆಯ ದನಿಗಳನ್ನ ಅಡಗಿಸುವಂತಹ ಪ್ರಯತ್ನಗಳು, ಅಲ್ಪಸಂಖ್ಯಾತರನ್ನ ಗುರಿಯಾಗಿಸುವಂತಹ ಪ್ರವೃತ್ತಿಗಳು ಮತ್ತೆ ಸಾಂವಿಧಾನಿಕ ಮೌಲ್ಯಗಳ ಸವೆತದ ಬಗ್ಗೆ ಎಚ್ಚರಿಕೆ ಗಂಟೆಯಾಗಿದೆ. ನಾಗರಿಕ ಸಮಾಜವು ಇಂಥ ಬೆಳವಣಿಗೆಗಳ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತಬೇಕಾದಂಥ ಮತ್ತೆ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ರಕ್ಷಿಸೋದಿಕ್ಕೆ ಹೋರಾಡಬೇಕಾದಂಥ ತುರ್ತು ಅಗತ್ಯ ಇದೆ ಅನ್ನೋದನ್ನ ಈ ಒಂದು ಘಟನೆ ಒತ್ತಿ ಹೇಳ್ತಾ ಇದೆ. ರಾಷ್ಟ್ರವು ಯಾವ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ ಅನ್ನೋದು ಅದರ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವು ಇನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.